ಆತ್ಮೀಯರೇ, ಈ ಮಳೆಗಾಲದಲ್ಲಿ ಅತ್ಯಂತ ಹೆಚ್ಚಾಗಿ ಜ್ವರವನ್ನು ನಾವು ನೋಡ್ಬೋದು. ಅದರಲ್ಲೂ ಇತ್ತೀಚೆಗೆ ಈ ಡೆಂಗ್ಯೂ ಜ್ವರವನ್ನು ಅತಿ ಹೆಚ್ಚಾಗಿ ಕಾಡ್ತಾ ಇದೆ. ಹಾಗಾಗಿ ಎಲ್ಲರೂ ಜಾಗೃತೆ ವಹಿಸಿ. ಪ್ರಮುಖವಾಗಿ ಈ ಸೊಳ್ಳೆಗಳಿಂದ ಉತ್ಪಾದನೆ ಆಗುವಂತಹ ಈ ಜ್ವರವನ್ನು ನಾವು ಎಷ್ಟು ಸಾಧ್ಯವೋ ಅಷ್ಟು ಕಾಳಜಿ ತಗೊಳ್ಳೋದು ಭಾಳ ಒಳ್ಳೆಯದಂತ ಹೇಳ್ಬೋದು. ಸೊಳ್ಳೆಗಳ ನಿವಾರಣೆ ಮಾಡಬೇಕು. ಪ್ರಮುಖವಾಗಿ ಸೊಳ್ಳೆಗಳ ನಿಯಂತ್ರಣ ಬಹಳ ಅವಶ್ಯ ಆಗಿದೆ. ಜೊತೆಗೆ ಸೊಳ್ಳೆಗಳು ಸಂತಾನೋತ್ಪತ್ತಿಯನ್ನು ತಡೆ ಹಿಡಿಯುವಂಥದ್ದು, ಅಂದರೆ ಈ ಖುಲ್ಲಾ ಜಾಗಗಳಲ್ಲಿ ಏನು ಮನೆಯ ಸುತ್ತಮುತ್ತಲು ಈ ಅನವಶ್ಯಕ ನೀರೇನು ನಿಂತಿರುತ್ತಲ್ಲ, ಅದನ್ನೆಲ್ಲ ಸ್ವಚ್ಛ ಮಾಡುವಂಥದ್ದಾಗಿರ್ಬೋದು. ಹಾಗೂ ಮನೆಯಲ್ಲಿ ಬಹಳ ದಿನಗಳಿಂದ ಸಂಗ್ರಹಿಸಿಟ್ಟಂತಹ ನೀರುಗಳನ್ನು ಬದಲಾವಣೆ ಮಾಡೋದ್ರಿಂದ ನಾವು ಅರ್ಧಕ್ಕರ್ಧ ಸೊಳ್ಳೆಗಳ ಹರಡುವಿಕೆಯನ್ನು, ಸಂತಾನೋತ್ಪತ್ತಿಯನ್ನು ನಾವು ತಡೆಗಟ್ಟಬಹುದು. ಲಕ್ಷಣಗಳು ಕಾಣ್ತವೆ ನಮಗೆ ಈ ಡೆಂಗ್ಯೂವಲ್ಲಿ ಅಂದರೆ ಹಠಾತ್ತಾಗಿ ಹೆಚ್ಚಿನ ತಾಪಮಾನ ಅಂತ ಜ್ವರ ಏನು ಹೇಳ್ತೀವಿ, ಜ್ವರ, ಜೊತೆಗೆ ಸಿಕ್ಕಾಪಟ್ಟೆ ತಲೆನೋವು, ಕಣ್ಣಿನ ಸುತ್ತಮುತ್ತ ಕಣ್ಣುಗಳ ಹಿಂದೆ ನೋವು ಅನುಭವಿಸುವಂಥದ್ದು, ಕೀಲುಗಳಲ್ಲಿ ಸಂಧಿಗಳಲ್ಲಿ ನೋವು, ಆಯಾಸ, ಸುಸ್ತು, ಜೊತೆಗೆ ಹೆಚ್ಚಾಗಿ ವಾಕರಿಕೆ, ವಾಂತಿ ಬರುವಂಥದ್ದು, ಕೆಲವೊಬ್ಬರಿಗೆ ಅತಿಸಾರ ಆಗುತ್ತೆ, ಕೊನೆ ಕೊನೆಗೆ ಚರ್ಮದ ಮೇಲೆ ಗುಳ್ಳೆಗಳನ್ನು ನಾವು ಕಾಣ್ತೀವಿ. ಅತಿ ಕಾಂಪ್ಲಿಕೇಟೆಡ್ ಅಂತ ಏನು ಹೇಳ್ತೀವಿ, ಅಂತಹ ಡೆಂಗ್ಯೂಗಳಲ್ಲಿ ನಾವು ರಕ್ತಸ್ರಾವವನ್ನು ಕೂಡ ಕಾಣ್ತೀವಿ. ಸೊ ಇಂತಹ ಲಕ್ಷಣಗಳು ಕಂಡಾಗ ಹತ್ತಿರವಿದ್ದಂಥ ವೈದ್ಯರನ್ನು ಸಂಪರ್ಕಿಸಿ ಸರಿಯಾದ ಸಮಯಕ್ಕೆ ಚಿಕಿತ್ಸೆ ಪಡೆಯುವಂಥದ್ದು ಬಹಳ ಅವಶ್ಯಕತೆ ಆಗಿರುತ್ತೆ. ಜೊತೆ ಜೊತೆಗೆ ನಾವು ಹೈಡ್ರೇಷನ್ ಅಂತ ಏನು ಹೇಳ್ತೀವಲ್ಲ, ಅದನ್ನು ಮೇಂಟೈನ್ ಮಾಡುವಂಥದ್ದು ಅತ್ಯಂತ ಮುಖ್ಯವಾದಂಥ ಕೆಲಸ. ಯಥೇಚ್ಛವಾಗಿ ನೀರು, ವಿಶೇಷವಾಗಿ ಕುದಿಸಿ ಆರಿಸಿದಂತಹ ನೀರು, ಹಣ್ಣಿನ ರಸಗಳು, ಈ ಪಪಾಯ ಎಲೆಯ ರಸ ಕೂಡ ಆಗಿರ್ಬೋದು, ಜೊತೆಗೆ ನಿಂಬೆಹಣ್ಣಿನ ಶರಬತ್ತು ಅಥವಾ ನಿಂಬೆಹಣ್ಣಿನ ಪಾನಕ ಅಂತ ಏನು ಹೇಳ್ತೀವಿ ಅದು ಆಗಿರ್ಬೋದು, ORS ಕೂಡ ಅತ್ಯಂತ ಒಳ್ಳೆಯ ರೀತಿಯಾದಂತಹ ಕೆಲಸ ಮಾಡುತ್ತೆ ಈ ಡೆಂಗ್ಯೂ ಟೈಪ್ ಆಫ್ ಜ್ವರಗಳಲ್ಲಿ. ಜೊತೆಗೆ ನಾವು ಲಾಜ ಅಂತೇನು ಹೇಳ್ತೀವಿ, ಪೂಜೆಗೆ ಬಳಸ್ತಾ ಇರ್ತೀವಿ, ಅಂತಹ ಲಾಜಾದ ಕುದಿಸಿ ಅದನ್ನು ಗಂಜಿ ಮಾಡಿಕೊಂಡು ಕುಡಿಯುವಂಥದ್ದು ಅತಿ ಹೆಚ್ಚಿನ ಪರಿಣಾಮಕಾರಿ ನಾವು ಕಾಣ್ತೀವಿ. ಆಯುರ್ವೇದದಲ್ಲಿ ಏನಾದರೂ ಒಂದು ಮದ್ದನ್ನು ನಾವು ತಗೊಳ್ಬೇಕು ಅಂತ ಕ್ರಮೇಣ ಅಂತಂದರೆ, ಸರ್ವೇ ಸಾಮಾನ್ಯವಾಗಿ ಅಮೃತ ಬಳ್ಳಿ ಸಿಗ್ತಾ ಇರುತ್ತೆ ಮನೆಯ ಸುತ್ತಮುತ್ತಲ ಭಾಗಗಳಲ್ಲಿ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುವಂಥದ್ದು ಹಾಗೂ ಬಂದ ಜ್ವರವನ್ನು ಕಳೆಯುವಂಥ ಶಕ್ತಿ ಇರುವಂಥದ್ದು ಅಮೃತ ಬಳ್ಳಿಗೆ. ಹಾಗಾಗಿ ಅಮೃತ ಬಳ್ಳಿ ಜೊತೆಗೆ ಜೇಕಿನ ಗಡ್ಡೆ ಅಂತೇನು ಹೇಳ್ತೀವಿ ಅದು, ನೆಲಬೇವು, ಜೀರಿಗೆ, ಶುಂಠಿ ಇವುಗಳನ್ನು ಸರಿ ಪ್ರಮಾಣದಲ್ಲಿ ತೆಗೆದುಕೊಂಡು ಒಂದು 2 ಲೀಟರ್ ನೀರಿಗೆ ಎಲ್ಲವನ್ನು ಸರಿ ಪ್ರಮಾಣದಲ್ಲಿ ಹಾಕಿ ಕುದಿಸಿ ಒಂದು ಅರ್ಧ ಲೀಟ್ರ್ ಆಗಿರಬೇಕು ಅಷ್ಟು ಪ್ರಮಾಣದಲ್ಲಿ ಅದನ್ನು ಕುದಿಲಿಕ್ಕೆ ಬಿಟ್ಟು ನಂತರ ಅದನ್ನು ಸೋಸ್ಕೊಂಡು ಇಟ್ಕೋಬೇಕು. ಇದನ್ನು ನಾವು ಡೈಲಿ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಸೇವಿಸ್ತಾ ಇದ್ದರೆ ಸಹಜವಾಗಿಯೇ ರೋಗ ನಿರೋಧಕ ಶಕ್ತಿ ಮತ್ತು ಅಲ್ಪ ಪ್ರಮಾಣದಲ್ಲಿರುವಂತಹ ಜ್ವರಗಳೆಲ್ಲ ಸರಿಯಾಗ್ತವೆ. ಜೊತೆಗೆ ವೈದ್ಯರ ಸಲಹೆ ಅತ್ಯಂತ ಅವಶ್ಯಕ. ಮಾಹಿತಿಗಾಗಿ ಸಂಪರ್ಕಿಸಿ. ಧನ್ಯವಾದಗಳು.